ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಮಂಡ್ಯದಲ್ಲಿದ್ದೀವಿ. ಮಂಡ್ಯದಲ್ಲಿ ಹಂಗೆ ನಮ್ಮ ವಿನೂಬ್ರು ಅವರು ಅವತ್ತು ಮೆಸೇಜ್ ಹಾಕಿದ್ರು, ಕಮೆಂಟಲ್ಲೂ ಹಾಕಿದ್ರು, ಮಗ ಇದರಲ್ಲೇ ಹೋಗ್ತಾ ಇದೆಯಾ, ನಮ್ಮೂರಿಗೆ ಬರ್ತಾ ಇಲ್ಲ ನೀನು ಅಂತ. ಅಣ್ಣಂಗೆ ಒಂದು ಕಾಲ್ ಮಾಡಿ ಹಂಗೆ ಸಿಕ್ಕಿದ್ರು. ಅಣ್ಣ ನಿಮ್ಮ ಹೆಸರು?
ಹರ್ಷ.
ಹರ್ಷ ಅಂತ ಅಣ್ಣ. ಓಕೆ ಅಂಕಲ್ ನಮಸ್ತೆ ಅಂಕಲ್.
ಹ್ಞೂ ಸರ್,
ಚಪ್ಪಲಿ ಬಿಚ್ಬಿಡೋಣ. ಹಾಯ್ ಅಣ್ಣ, ನಮಸ್ತೆ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ಇದ್ರದ್ದು ಏನೇನು ಇನ್ಫಾರ್ಮೇಷನ್ ಒಂಚೂರು ಬೇಕಾಗೈತೆ, ಏನಕ್ಕೆ ಕಿಚ್ಚಾಯಿಸೋದು, ಇದು ಏನಕ್ಕೆ ಹಬ್ಬ ಇದು ಅಂತ?
ಹಬ್ಬ ಅಂತಂತಂದರೆ ಇದು ಆಗಿನ ಕಾಲದಿಂದ ಹಳೆ ಕಾಲದಿಂದ ನಡೀತಾ ಇರೋದು ಸಂಕ್ರಾಂತಿ ಹಬ್ಬ.
ಹಾಂ ಅಣ್ಣ.
ಮಾಡಲೇಬೇಕು ಹೊಸ ವರ್ಷ. ದನ ಮೈ ತೊಳೆದು ಪೂಜೆ ಮಾಡಿ ತಿಂಡಿ ಕೊಟ್ಟು ಮಾಮೂಲಿ ಅಲಂಕಾರ ಮಾಡಿ ಮಾಡಲೇಬೇಕು ಹೊಸ ವರ್ಷನೇ.
ಹ್ಞೂ ಹ್ಞೂ
ಇದು ಸುಗ್ಗಿ ರೈತರಿಗೆ ಹೊಸ ವರ್ಷ ಇದು.
ಹ್ಞೂ ಹ್ಞೂ ಹ್ಞೂ
ನಮಗೆ ಹೊಸ ವರ್ಷನೂ ಮಾಡ್ತಾನೆ ಇರಬೇಕು.
ಓಕೆ.
ಹೇಗೆ
ಕಿಚ್ಚಾಯಿಸೋದು ಏನಕ್ಕೆ ಕಿಚ್ಚಾಯಿಸ್ತೀರಾ ಅಣ್ಣ?
ಅಂದರೆ ಬಸಪ್ಪಂಗೆ ಇಲ್ಲಿ ನಡೆಯುವಂಥ ಪದ್ಧತಿಲಿ ಮಾಡಲೇಬೇಕು, ಕಿಚಾಯಿಸಲೇಬೇಕು, ಬೆಂಕಿ ಆಡಲೇಬೇಕು.
ಓಕೆ. ಹ್ಞೂ ಹ್ಞೂ ಅದೇನೋ ಒಂಥರ ನಾವು ಏನಪ್ಪ ವೆಜ್ ಎಲ್ಲ ಅನಿಮಲ್ಸ್ ಒಳಗಡೆ ಎಲ್ಲ ಏನೇನೋ ಇರುತ್ತೆ, ಸೊ ಹಾರಬೇಕಾದ್ರೆ ಎಲ್ಲ ಏನೋ ಬೀಳುತ್ತೆ ಅಂತ ಏನೋ.
ಹಾಂ, ಕೀಟ ಕೀಟಗಳು ಅವು ಇಡ್ತಾ ವರ್ಷಕ್ಕೆ ಒಂದ್ಸಲಿ ಮಾಡಿ
ಹಾಂ, ಅದು ಹಾರ್ ಹಾರ್ಸಿದ ಮೇಲೇ ಅದು ಕೆಳಗಡೆ ಬೀಳುತ್ತೆ ಅಂತ ಏನೋ ಕೇಳಿದ್ದೆ ನಾನು.
ಹಾಂ ಆರ್ಸಿದ್ಮೇಲೆ ಹಾಂ ಆರ್ಸಿದ್ಮೇಲೆ ಬೀಳ್ತವೆ.
ಓಕೆ
ಹಾಂ, ಬಸಪ್ಪಂಗೆ ಅವು ಒಂದ್ಸಲಿ ಹಬ್ಬ ಇದ್ದಂಗೆ ಅವಕ್ಕೆ ವರ್ಷಕ್ಕೊಂದು ಹಬ್ಬ.
ಓಕೆ ಓಕೆ. ಹ್ಞೂ ಹ್ಞೂ ಒಟ್ಟು ನಿಮ್ಮ ಹತ್ರ ಈ ಎರಡು ಇತ್ತಾ ಇರೋದು?
ಹಾಂ ಹಾಂ, ಒಂದು ಜೊತೆ ಇವು, ಒಂದು ಜೊತೆ ಇವು.
ಒಂದು ಜೊತೆ ಇರೋದಾ? ಓಕೆ.
ರೈತರು ವರ್ಷ ಎಲ್ಲ ಗೇಯ್ತಾರೆ, ಬಸವಣ್ಣ ವರ್ಷವೆಲ್ಲ ಗೇಯ್ತದೆ. ಅದಕ್ಕೆ ಜನವರಿ ಹದಿನಾಲ್ಕನೇ ತಾರೀಕು ಹಬ್ಬ ಮಾಡ್ತೀವಿ. ಹಳೆ ಬೂದನೂರು, ಮಂಡ್ಯ ತಾಲೂಕು ಹಬ್ಬ ಮಾಡ್ತೀವಿ. ಸುಗ್ಗಿ ಹಬ್ಬ ಇದು, ಸುಗ್ಗಿ ಹಬ್ಬ ಮಾಡ್ತೀವಿ. ಹೊಸ ಹೊಸ ಬೆಳೆ, ಹೊಸ ಇದು.
ಸರಿಯಾದ ಸಂಕಟ ಯಾಕ ಏನಿಲ್ಲ ಕಣ. ಹಂಗೆ ನಿಲ್ಸಮ್ಮ ಹುಡುಗರು.
ದಪ್ಪ ಕಟ್ಟಿರ್ಬೋದು.
ಇಲ್ಲಿ ಒಂದ್ ಕೈ ತಿರ್ಕೊಂಬಯ್ಯ.
ಮೆನ್ಷನ್ ಮಾಡಬೇಕಾ?
ದಾರ
ಇದಂಗೆ ಹೋಯ್ದಂಗೆ ಹಂಗಿದ್ದಂಗೆ ದಾರ ಇದ್ರೆ ಇಸ್ಕಲ.
ಹೌದು. ಹಾಂ,
ಅದೇ ಮೂರು ರೂಪಾಯಿ ಕೊಟ್ಟಾರಂತೆ ರಾತ್ರಿಗೆ ಕಿರ್ತ ತುಂಬ್ಕೋಗಪ್ಪ ಅಂತ. ಮೂರು ಇಲ್ದ.
ಏ ಬಿಡ ಫೋನ್ ಅಷ್ಟು ಸಾರ್ ಬಿಡ. ಸರ್, ಇವು ಹಳ್ಳಿಕಾರ್, ಇವು ಹಳ್ಳಿಕಾರು ಕಟ್ಸ್ಕೊಳ್ಳು.
ಓಕೆ. ಹ್ಞೂ ಹ್ಞೂ
ನಾವು ವರ್ಷ ವರ್ಷನೂ ಎಲ್ಲ ಜಾತ್ರೆಗೂ ಪ್ರಾಪರ್ಟಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಮಾಡಿ ಪ್ರೈಸ್ಗಳು ತೆಗ್ದಿವಿ.
ಇವೆರಡರಿಂದ.
ಹಾಂ, ಇವು ಇವು ಈ ಸಲ ಹೊಸವು, ಮೊದಲೇ ದೊಡ್ಡವಿದ್ದು ಅವತ್ರೂ ಪ್ರೈಸ್ ಮಾಡೇವಿ.
ಓಕೆ. ಹಾಂ,
ಈಗ ಹಿಡ್ಕೊಬಂದು ಈಗ ಒಂದು ತಿಂಗಳಾಯ್ತು, ಒಂದು ಒಂದು ತಿಂಗಳು ಒಂದು ತಿಂಗಳಾಯ್ತು.
ಹತ್ತು ತಿಂಗಳಾಯ್ತಾ? ಹಾಂ, ಒಂದು ತಿಂಗಳಾಯ್ತಾ?
ಈಗ ಎರಡಲ್ಲಲ್ಲಿವೆ.
ಹಾಂ, ಓಕೆ.
ಎಲ್ಲ ಜಾತ್ರೆಗೂ ಹಾಕಿ ಅಲ್ಲಿ ಸೆಲೆಕ್ಷನ್ಗೆ ಪ್ರಾಕ್ಟೀಸ್ ಮಾ ಕಾಂಪಿಟೇಷನ್ ಮಾಡ್ತೀವಿ ನಾವು ಅಲ್ಲಿ ಸೇರ್ಕೊಂಡು.
ಓಕೆ.
ಹಾಂ, ಈಗ ನೆಕ್ಸ್ಟ್ ಇಲ್ಲಿ ಕೆಂಗಲ್ಗೆ
ಮೊದಲು ಎಷ್ಟು ಇದ್ವು ಅಣ್ಣ?
ಅವು ಮೊದಲೇ ನಾಲ್ಕು ಲಕ್ಷ ಇದ್ದು, ನಾಲ್ಕು ಲಕ್ಷದಲ್ಲಿ ಎಲ್ಲ ಚಾಂಪಿಯನ್ ಪ್ರೈಸ್ ಆಗವೆ.
ಓಕೆ. ಓ ಹ್ಞೂ
ಚಾಂಪಿಯನ್ ಪ್ರೈಸ್ ಆಗಿ ಎಲ್ಲ ತಾವು ಪ್ರೈಸ್ ಮಾಡವೆ. ಎರಡು ವರ್ಷ ಮಡಿಕೊಂಡಿದ್ದೆ, ಎರಡು ವರ್ಷ ಪ್ರೈಸ್ ಮಾಡವಿ.
ಓ ಸೂಪರ್.
ಹಾಂ, ಎರಡು ವರ್ಷ
ಮೊದಲು ಒಟ್ಟು ಎಷ್ಟು, ನಾಲ್ಕಿತ್ತಾ ಏನಿತ್ತು?
ಇಲ್ಲ, ಒಂದೇ ಜೊತೆ ಒಂದೇ ಜೊತೆ ಅವು ನಾಲ್ಕು ಲಕ್ಷ ಆಗಿದ್ದು.
ಒಂದೇ ಜೊತೆ ಇದ್ದಿದ್ದು. ಓಕೆ. ಹ್ಞೂ
ಈಗ ಶೀಘ್ರದಲ್ಲಿ ಕೊಟ್ಟು ಅವನ್ನ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಇವು ಎರಡೂವರೆ ಲಕ್ಷಕ್ಕೆ ತಗೊಬಂದಿವಿ.
ಓಕೆ.
ತಗೊಂಡು ಎರಡೂವರೆ ಲಕ್ಷ ಇವು ತಗೊಬಂದು ಈಗ ಎರಡೆರಡಲ್ಲಿ ಎರಡುವೆ.
ಎರಡೂವರೆ ಲಕ್ಷನ ಇದಕ್ಕೆ? ಓ ಹ್ಞೂ ಹ್ಞೂ ಹ್ಞೂ
ಈಗ ಜಾತ್ರೆಗೆ ಹಾಕ್ಬೇಕು ಅಂತ ಅವೇ. ಈಗ ಕೆಂಗಲ್ಗೆ ನಾಳಿದ್ದು ಕೆಂಗಲ್ಗೆ ಹದಿನಾರನೇ ತಾರೀಕು ಕೆಂಗಲ್ಗೆ ಹಾಕ್ತೀವಿ.
ಹ್ಞೂ ಇಲ್ಲಿ ಎಲ್ಲೆಲ್ಲ ಹಬ್ಬ ನಡೆಯುತ್ತೆ ಅಣ್ಣ?
ಇದು ಕೆಂಗಲ್ ಜಾತ್ರೆ ಇಲ್ಲಿ ಚನ್ನಪಟ್ಟಣ ಹತ್ರ.
ಓಕೆ.
ಅದಾದ್ಮೇಲೆ ಇಲ್ಲಿ ನರಸ್ವಾಮಿ ಬೆಟ್ಟ ಅಂತ ಅಂದ್ಬಿಟ್ಟು, ನಮ್ಮ ಸಾತ್ನೂರು ಬೆಟ್ಟ ಅಂತ ಅಂದ್ಬಿಟ್ಟು ಇಲ್ಲೇ ನಡೀತದೆ ಒಂದನೇ ತಾರೀಕಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಮುಡ್ತೊರೆ ಜಾತ್ರೆ ನಡೀತದೆ, ಅದು ಐದನೇ ತಾರೀಕಿಗೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಶಿವರಾತ್ರಿಗೆ, ಶಿವರಾತ್ರಿ ಹಬ್ಬಕ್ಕೆ ಶಿವರಾತ್ರಿಗೆ ಬೇಬಿ ಜಾತ್ರೆ, ಪಾಂಡವಪುರ ಪಕ್ಕ ಬೇಬಿ, ಅದು ಪಾಂಡವಪುರ ಪಕ್ಕ ಚಿನ್ಕುಳ್ಳಿ, ಚಿನ್ಕುಳ್ಳಿ ಪಕ್ಕ ಬೇಬಿ ಬೆಟ್ಟ.
ಹ್ಞೂ ಹಾಂ, ಎಲ್ಲಿರೋದು ಅದು ಪಾಂಡವಪುರದ ಹತ್ರ? ಓಕೆ. ಹಾಂ, ಬೇಬಿ ಬೆಟ್ಟ ಅಂತನಾ?
ಅದಾದ ಒಂದು ಹದಿನೈದು ದಿನಕ್ಕೆ ಈ ಬನ್ನೂರು ಪಕ್ಕ ಸಿಹಳ್ಳಿ ಅಂತ ಐತೆ, ಸಿಹಳ್ಳಿಗೆ ಅಲ್ಲಿಗೆ ಆ ಜಾತ್ರೆಗೆ ಹಾಕ್ತೀವಿ.
ಹ್ಞೂ ಓಕೆ.
ಲಾಸ್ಟ್ ಜಾತ್ರೆ ಸಿಹಳ್ಳಿ, ಅಲ್ಲಿ ಎಲ್ಲ ಪ್ರೈಸ್ಗೂ ಕಾಂಪಿಟೇಷನ್ ಮಾಡ್ತೀವಿ.
ಹಾಂ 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 ಹಾಂ. ಹೆಸರೇನಾದರೂ ಇಟ್ಟಿದ್ದೀರಾ ಎರಡಕ್ಕೆ?
ಇಲ್ಲ ಇಲ್ಲ ಏನು ಇಟ್ಟಿಲ್ಲ, ಈಗ ಒಂದು ತಿಂಗಳಾಯ್ತು ತಗೊಂಬಂದಿವು, ಇನ್ನೂ ಏನು ಏನು ಹೆಸರೇನು ಇಟ್ಟಿಲ್ಲ ಇವಕ್ಕೆ.
ಓಕೆ ಓಕೆ ಓಕೆ
ಹಾಂ, ಇದು ಮದ್ದೂರಮ್ಮನ ಜಾತ್ರೆ.
ಹಾಂ ಅಣ್ಣ.
ಇದು ಪ್ರಥಮ ಆಗಿ ಫಸ್ಟ್ ಪ್ರೈಸ್ ಹೊಡೆದಿದೆ.
ಓ
ಫಸ್ಟ್ ಪ್ರೈಸ್ ಇವು ಮದ್ದೂರಮ್ಮ ಜಾತ್ರೆ. ಇದು ಎರಡನೇ ವರ್ಷದಲ್ಲಿ ಎರಡು ಸಾವಿರದ ಹದಿಮೂ ಹದಿಮೂ ಇಪ್ಪತ್ತ್ಮೂರಲ್ಲಿ ಹೊಡೆದಿರೋದು ಇದು.
ಹ್ಞೂ ಹ್ಞೂ ಓಕೆ.
ಹಾಂ,
ನೆಕ್ಸ್ಟ್ ಅಣ್ಣ.
ಇದು ಕಂಬದ ನರಸಿಂಹಸ್ವಾಮಿ, ಇದು ಫಸ್ಟ್ ಪ್ರೈಸ್ ಮಾಡಿರೋದು ನಾಲ್ಕಲ್ಲಲ್ಲಿ, ಮೂರನೇ ವರ್ಷದಲ್ಲಿ ಹೊಡೆದಿರೋದು ಇದು, ನಾಲ್ಕನೇ ವರ್ಷದಲ್ಲಿ.
ಹ್ಞೂ ಓ ಹ್ಞೂ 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 ಓಕೆ ಅಣ್ಣ. ಹಾಂ ಹಾಂ
ಮ್ಯಾಗ ಹಿಡ್ಕೊಂಡು ಇದು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಹೋದ ವರ್ಷ ಫಸ್ಟ್ ಪ್ರೈಸ್ ಮಾಡಿರೋದು ಇದುವೇ.
ಹ್ಞೂ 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 ಹ್ಞೂ
ಹೋದ ವರ್ಷ ಮಾಡಿರೋದು ಪ್ರೈಸ್ ಇದು.
ಓಕೆ ಅಣ್ಣ. ಹೇಳಿ ಅಣ್ಣ.
ಇದು ಫಸ್ಟ್ ಪ್ರೈಸ್ ಮಾಡಿರೋದು.
ಹಾಂ ಹಾಂ
ಸೆಕೆಂಡ್ನೇ ಪ್ಲೇಸು ಹೇಮಗಿರಿ ಜಾತ್ರೆ, ಕೆ ಆರ್ ಪೇಟೆ.
ಹ್ಞೂ
ವೆಂಕಟರಮಣ ಸ್ವಾಮಿ ಹಂಗೆ ಸೆಕೆಂಡ್ ಪ್ಲೇಸು ಹೇಮಗಿರಿ ಜಾತ್ರೆ ಸೆಕೆಂಡ್ ಪ್ಲೇಸು.
ಓಕೆ ಅಣ್ಣ.
ಕೊಡಿ ಸರ್ಟಿಫಿಕೇಟ್ ತಗೊಳವ.
ಹಾಂ ಸರ್, ಇನ್ನೊಂದು ಎರಡು ನಿಮಿಷ ಅಷ್ಟೇ. ಹಾಂ, ಉಲ್ಟಾ ತಿರುಗಿಸಿ ಅಣ್ಣ. ಹಾಂ ಹಾಂ ಬನ್ನಿ ಅಣ್ಣ. ಹ್ಞೂ.
ಕೊಡ್ತಾ ಬಾ. ಕಂಬ ನರಸಿಂಹಸ್ವಾಮಿ ಸಾತ್ನೂರು ಜಾತ್ರೆಯಲ್ಲಿ ಹೊಡೆದಿರೋ ಪ್ರೈಸು.
ಓಕೆ ಅಣ್ಣ,
ಇದು ಕಂಬ ನರಸಿಂಹಸ್ವಾಮಿ ದೇವಸ್ಥಾನ ಫಸ್ಟ್ ಪ್ರೈಸ್ ಮಾಡಿರೋದು.
ಎಲ್ಲ ಫಸ್ಟ್ ಪ್ಲೇಸೇನೆ ಹೊಡೆದಿರೋದು.
ಹಾಂ, ಇದು ಆದಿಶಕ್ತಿ ಆದಿಶಕ್ತಿ ಉಚ್ಚಮ್ಮ ಸಿ ಹಳ್ಳಿ, ಬಿ ಸಿ ಹಳ್ಳಿ.
ದ್ವಿತೀಯ ಅದು. ಹ್ಞೂ ಹ್ಞೂ ಹಾಂ ಹಾಂ
ಇದು ಇದು ಹೇಮಗಿರಿ, ಕೆ ಆರ್ ಪೇಟೆ ಹೇಮಗಿರಿ ಕಡೆ.
ನೆಕ್ಸ್ಟ್ ಅಣ್ಣ.
ಇದು ಬಿ ಸಿ ಹಳ್ಳಿ ಫಸ್ಟ್ ಪ್ರೈಸು.
ಪ್ರಥಮ
ಇದು ಬೇಬಿ ಬೆಟ್ಟ ಪಾಂಡವಪುರ ಬೇಬಿ ಬೆಟ್ಟ ಜಾತ್ರೆದು.
ಇದ್ರದ್ದು ಇದು?
ಇದು ಇನ್ನೊಂದು ಜಾತ್ರೆ, ಇನ್ನು ಇನ್ನೊಂದು ಜೊತೆ.
ಹಾಂ, ಇನ್ನೊಂದು ಜೊತೆ ಇದೆ. ಓಕೆ ಓಕೆ
ಇದು ಬೇಬಿ ಬೆಟ್ಟ ಜಾತ್ರೆದು
ಹ್ಞೂ ಹ್ಞೂ
ಪ್ರಥಮ ಸ್ಥಾನ.
ಸೂಪರ್.
ಇವಿಷ್ಟು ಈ ವರ್ಷನೂ ಎಲ್ಲ ಜಾತ್ರೆಗೂ ಹಾಕ್ತೀವಿ.
ಹಾಂ ಹಾಂ ಆಗಲಿ ಅಣ್ಣ.
ಹಾಂ,
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಹೇಳೋದು ಹಾಂ, ಹೊಸ
ಹೊಸ ವರ್ಷ ಹೊಸ ಹೊಸ ವರ್ಷ ಸಂಕ್ರಾಂತಿ ಹಬ್ಬ. ದನ ರೈತರು ದನ ಕಿಚ್ಚಾಯಿಸ್ತಾರೆ. ಹೊಸ ಬೆಳೆಗೆ ದನ ಬಂದು ಹೊಸ ಪೂರ್ತಿ ಜ ದುಡಿತವೆ.
ಇದು ದುಡಿದಿರ್ತವೆ.
ಅದಕ್ಕೆ ದನನ ಇವತ್ತು ಹಬ್ಬ ಥರ ಮಾಡಿ ಕಿಚ್ಚಾಯಿಸ್ತಾರೆ.
ಚಿತ್ತಾಯಿಸಿ ಎಲ್ಲ ಪಂಗಲ್ ಮಾಡಿ ಮಂಡ್ಯ ತಾಲೂಕು ಹಳೆ ಬನ್ನೂರಲ್ಲಿ ಅದ್ದೂರಿಯಾಗಿ ಮಾಡ್ತಾರೆ.
ಹಳೆ ಬೂತು ಮಾಡ್ತಾರೆ.
ಒಳ್ಳೊಳ್ಳೆ ಐವತ್ತು ಸಾವಿರ, ಒಂದು ಲಕ್ಷ, ಮೂರು ಲಕ್ಷ ಗಂಟು ದನ ಕಟ್ಟವ್ರೆ.
ಕಟ್ಟವ್ರೆ.
ಮೂರು ಲಕ್ಷ ರೂಪಾಯಿ ದನ ಗಂಟ್ಲು ಹೋವೆ.
ಇವಾಗ ನಿಮ್ಮ ಹತ್ರ ಎಷ್ಟಿದೆ ಅಣ್ಣ?
ನಮ್ಮ ದನ ಇಲ್ಲ ನಮ್ಮ ಹತ್ರ.
ನಮ್ಮ ಹತ್ರ ನಮ್ಮ ಕಡೆ ಆಯ್ತು ಈಗ ಕಳ್ಳ ಒಂದು ಜೈದಿಲ್ಲ.
ಹ್ಞೂ ಹ್ಞೂ
ಗದ್ದೆಗೆ ಹೋಗಲ್ಲ ಅವನು.
ಗದ್ದೆ ಬೇರೆ ಕೊಟ್ಟಿದ್ವಿ.
ಹಾಂ, ಓಕೆ, thank you.
ಇನ್ನೂ ರೆಡಿ ಆಗಿಲ್ಲ ಅಲ್ಲ ಇದು?
ಏನಾದ್ರು ಅವ್ನು ತೋರಿಸ್ದೆ ವಾಟ್ಸಪ್ ಮಾಡಿ ಅವ್ನಿಗೆ ಹೋದ್ಸಲಿ ನಮ್ಮ ಎತ್ಕೊಂಡು ಕೊಟ್ಟಿದ್ನಲ್ಲಣ್ಣ, ಆ ಟೈಪೇ ಮಾಡು ಅಂತ. ಇವನು ರೋಜ್ ಹೊಡ್ಬಿಟ್ಟವನು.
ಇದಕ್ಕೆ ಬಾಲ್ ಹಾಕ್ಬೇಕಾಯ್ತು. ಇದೊಂದು ಟ್ರ್ಯಾಕ್ಟರ್ಗೆ ಬಾಲ್ ಹಾಕಿದ.
ಇದಕ್ಕೆ ಸುಗಂಧರಾಜ ಹಾಕಿದ್ರೆ ಸೂಪರ್.